Very good morning childrens, welcome back to my channel Sirisha ಚಾನಲ್ಗೆ ಎಲ್ಲರಿಗೂ once again welcome back to all students. Okay, ಒಂಬತ್ತನೇ ತರಗತಿಯ ಮೊದಲನೇ ಅಧ್ಯಾಯ ಸಂಖ್ಯಾ ಪದ್ಧತಿಯಲ್ಲಿ ಛೇದಗಳನ್ನು ಹೇಗೆ ಅಕರ್ಣೀಕರಿಸಿ ನಾವು ಲೆಕ್ಕಗಳನ್ನು ಸಮೀಕರಣಗಳನ್ನು ಸುಲಭೀಕರಿಸ್ತೀವಿ ಅಂತ ಹೇಳಿ ನೋಡೋಣ. ಓಕೆ, ಸೊ ಇದು ಕೆಳಗಿಂದ ಛೇದ ಅಂತೀವಿ, ಮೇಲಿನ ಅಂಶ ಅಂತ ಕರಿತೀವಿ. ಒಂದು ಬೈ ರೂಟ್ ಎರಡರ ಛೇದವನ್ನು ಅಕರ್ಣೀಕರಿಸಿ ಅಂತ ಕೊಟ್ಟಿದ್ದಾರೆ. ತುಂಬ ಈಸಿ ಇದೆ ಲೆಕ್ಕ. One by root two as it is ಬರ್ಕೋಬೇಕು. Into ಕೆಳಗೆ ಛೇದ ಏನು ಕೊಟ್ಟಿದ್ದಾರೆ, ರೂಟ್ ಎರಡು ಐತಿ. ಆ ರೂಟ್ ಎರಡನ್ನು ಮೇಲೆ ಒಂದ್ಸಲ ರೂಟ್ ಎರಡು, ಕೆಳಗೆ ಒಂದ್ಸಲ ರೂಟ್ ಎರಡು ಅಂತ ಹೇಳಿ ಬರ್ಕೋಬೇಕಷ್ಟೆ. ಈಗ question one by root two ಐತೆ, ಬರ್ಕೊಂಡಾಗಿ ಮೇಲೆ ನೆಕ್ಸ್ಟ್ ಇಂಟು ಈ ಕೆಳಗೆ ಏನಿರುತ್ತಲ್ಲ ರೂಟ್ ಟೂ ಅನ್ನು ಮೇಲೊಂದ್ಸಲ ಕೆಳಗೆ ಒಂದ್ಸಲ ಬರ್ಕೋಬೇಕು. ಸೊ ನೆಕ್ಸ್ಟ್ ಏನು ಮಾಡಬೇಕು, ಸೊ ಒಂದರಿಂದ ಯಾವುದೇ ಸಂಖ್ಯೆನ ಗುಣಿಸಿದ್ರೆ ಅದೇ ಸಂಖ್ಯೆ ಬರುತ್ತೆ, ರೂಟ್ ಎರಡು. ಸೊ ರೂಟ್ ಎರಡು ಒಳಗಿನ ಕರ್ಣೆಯ ಒಳಗಿರೋವನ್ನ ಮಲ್ಟಿಪ್ಲೈ ಮಾಡಬೇಕು. ಎರಡೆರಡಲೆ ಎಷ್ಟಾಗುತ್ತೆ, ರೂಟ್ ನಾಲ್ಕು ಆಗುತ್ತೆ. ಸೊ ರೂಟ್ ಎರಡು, ಸೊ ನಾಲ್ಕರ ವರ್ಗಮೂಲ ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಸೊ ನಾಲ್ಕರ ವರ್ಗಮೂಲ ಎಷ್ಟು, ಎರಡು ಅಷ್ಟೇ. ವರ್ಗಮೂಲ ಇದ್ದರೆ ಬರೀಬೇಕಷ್ಟೇ ಈ ಥರ. ಇಲ್ಲಿಗೆ ಮುಗೀತು ಆನ್ಸರ್, ಇಷ್ಟೇ ಇದು ಛೇದವನ್ನು ಅಕರ್ಣೀಕರಿಸೋದು ಅಂತ ಹೇಳಿ. ಸೊ ನೆಕ್ಸ್ಟ್ ಇನ್ನೊಂದು ಉದಾಹರಣೆ ಲೆಕ್ಕ ನೋಡೋಣ. ಯಾವುದು ಉದಾಹರಣೆ ಹದಿನೆಂಟು ನೋಡೋಣ. ಸೊ ಒಂದು ಬೈ ಎರಡು ಪ್ಲಸ್ ರೂಟ್ ಮೂರು ಛೇದವನ್ನು ಅಕರ್ಣೀಕರಿಸಿ ಅಂತ ಹೇಳಿದ್ದಾರೆ. ಓಕೆ, ಸೊ ಇದು ಅದೇ ಥರ. So one by two plus root three into, okay ಇಲ್ಲಿ ನೋಡ್ರಿ, ಅಲ್ಲಿ ಬರೀ ರೂಟ್ ಟೂ ಅಂತ ಇತ್ತು, ಬರ್ಕೊಂಡ್ವಿ. ಇಲ್ಲಿ ನೋಡ್ರಿ ಕರೆಕ್ಟಾಗಿ ಅಬ್ಸರ್ವ್ ಮಾಡ್ಕೊಳ್ರಿ. ಸೊ ಇಲ್ಲಿ ಏನಾಗುತ್ತಪ್ಪ ಅಂದ್ರೆ ಒಂದು ಬೈ ಎರಡು ಪ್ಲಸ್ ರೂಟ್ ತ್ರೀ ಐತಿ. ಸೊ ನಾವಿಲ್ಲಿ ಚಿಹ್ನೆ ಬದಲಾವಣೆ ಮಾಡ್ಕೊಬೇಕು. ಇಲ್ಲಿ ಪ್ಲಸ್ ಇದೆ, ನಾವು ಮೈನಸ್ ಬರ್ಕೋಬೇಕು. ಎರಡು ಮೈನಸ್ ರೂಟ್ ತ್ರೀ ಅಂತ ಬರ್ಕೋಬೇಕು. ಕೆಳಗೂ ಅಷ್ಟೇ ಎರಡು ಮೈನಸ್ ರೂಟ್ ತ್ರೀ. ಇಲ್ಲಿ ಪ್ಲಸ್ ಕೊಟ್ಟರೆ ಇಲ್ಲಿ ಮೈನಸ್ ಹಾಕ್ಕೋಬೇಕು, ಇಲ್ಲಿ ಮೈನಸ್ ಇದ್ದರೆ ಇಲ್ಲಿ ಪ್ಲಸ್ ಅಂತ ಹಾಕ್ಕೋಬೇಕು. ಸೊ ಈಗ ಮಲ್ಟಿಪ್ಲೈ ಮಾಡಿ. ಸೊ ಮಲ್ಟಿ ಇಲ್ಲಿ ನೋಡ್ರಿ, ಇಲ್ಲಿ ಅಬ್ಸರ್ವ್ ಮಾಡ್ಕೊಳ್ರಿ, two plus root three, two minus root three ಅಂದರೆ A plus B into A minus B formula ಇದ್ದಂಗೆ. So A plus B into A minus B formula ಆದರೆ ಎ ಸ್ಕ್ವೇರ್ ಮೈನಸ್ ಬಿ ಬರುತ್ತೆ. ಸೊ ಡೈರೆಕ್ಟಾಗಿ ತೋರಿಸ್ತೀನಿ. ಸೊ ಈಗ ನೋಡಿರಿ, ಇದನ್ನು ಮಲ್ಟಿಪ್ಲೈ ಮಾಡಿ. ಮಲ್ಟಿಪ್ಲೈ ಮಾಡಿದ್ರೆ ಆನ್ಸರ್ ಏನು ಬರುತ್ತೆ ನಮಗೆ, ಇಲ್ಲೇ ಬರೀತೀನಿ ನೋಡಿ. So two minus root three ಬಂತು, ಹೌದಾ? ಸೊ ಕೆಳಗೆ ನಾವಿಲ್ಲಿದ್ದಂಗೆ ಇದು ಎ ಇದ್ದಂಗೆ, ಇದು ಬಿ ಇದ್ದಂಗೆ, ಇದು ಎ ಇದ್ದಂಗೆ, ಇದು ಬಿ ಇದ್ದಂಗೆ, ಅಂದರೆ ಎ ಸ್ಕ್ವಯರ್ ಅಂತ ಹೇಳಿ ತೊಗೊತೀವಿ. ಎ ಸ್ಕ್ವಯರ್ ಅಂದರೆ ಏನಾಗುತ್ತೆ, ಟೂ ಸ್ಕ್ವಯರ್ ಆಗುತ್ತೆ. So two square minus B ಬರುತ್ತೆ, ಅಂದರೆ ರೂಟ್ ಟು ಸ್ಕ್ವಯರು ಕ್ಯಾನ್ಸಲ್ ಆಗಿ ಬರೀ ತ್ರೀ ಉಳಿತೈತೆ ನಮಗೆ. ಸೊ ಹಾಗಾಗಿ ಟೂ ಮೈನಸ್ ರೂಟ್ ತ್ರೀ. ನೋಡಿ, ಫಸ್ಟ್ ಇದನ್ನು ಕೊಟ್ಟಾಗ ಪ್ಲಸ್ ಇದ್ದರೆ ಇಲ್ಲಿ ಮೈನಸ್ ಮಾಡ್ಕೊಂಡು ಇದು ಹೆಂಗೈತೋ ಟರ್ಮ್ ಹಾಗೆ ಬರ್ಕೋಬೇಕು, ಚಿಹ್ನೆ ಮಾತ್ರ ಬದಲಾವಣೆ ಮಾಡ್ಕೋಬೇಕು. ಇಲ್ಲಿ ಪ್ಲಸ್ ಇದೆ, ನಾವು ಮೈನಸ್ ಬರ್ಕೊಳ್ಬೇಕು ಎರಡು ಕಡೆ, ಆಯಿತಾ? ಸೊ ನೆಕ್ಸ್ಟ್ ಆಗಿ ಮೇಲೆ ಇಲ್ಲಿ ಮೇಲೆ ಇದನ್ನು ಒನ್ಸಿಂದ ಮಲ್ಟಿಪ್ಲೈ ಮಾಡಿದರೆ ಆ್ಯಸ್ it is ಬರುತ್ತೆ, ಟೂ ಮೈನಸ್ ರೂಟ್ ತ್ರೀ ಬರುತ್ತೆ. ಸೊ ಇದು ಎ ಬಿ ಎ ಬಿ ಅಲ್ವಾ, ಇದು ಫಾರ್ಮುಲಾ ಇದೆ, A plus B into A minus B. So ಅಲ್ಲಿ ಬುಕ್ಸ್ ಒಳಗೆ ಕೊಟ್ಟಿದ್ದಾರೆ, ಫಸ್ಟಿನ ವಿಡಿಯೋದಲ್ಲಿ ನಾನು ಹಾಕಿದ್ದೀನಿ ಆ ಫಾರ್ಮುಲಾನ. ಸೊ ಅಲ್ಲಿ ಏನಾದಾಗ ಎ ಸ್ಕ್ವೇರ್ ಅಂತ ಕೊಟ್ಟಿದ್ದಾರೆ. ಎ ಸ್ಕ್ವೇರ್ ಅಂದರೆ ಟೂ ಸ್ಕ್ವೇರ್, ಇಲ್ಲಿ ಟೂ ಇದೆ, ಎ ಜಾಗದಲ್ಲಿ ಟೂ ಇದೆ, ಟೂ ಸ್ಕ್ವೇರ್ ಬರ್ಕೊಂತೀವಿ. ಮೈನಸ್ ಬಿ ಬಿ ಬರುತ್ತೆ. ಅಂದರೆ ಇಲ್ಲಿ ರೂಟು ಮತ್ತು ಸ್ಕ್ವೇರ್ ಕ್ಯಾನ್ಸಲ್ ಆಗುತ್ತೆ. ಇಲ್ಲಿ ನೋಡಿ, for example root three whole square, ಫಾರ್ಮುಲಾದಾಗ whole square ಇದ್ದಾಗ ಈ ಸ್ಕ್ವೇರ್ಗೆ ರೂಟಿಗೂ ಕ್ಯಾನ್ಸಲ್ ಆಗುತ್ತೆ, ಅವಾಗ ತ್ರೀ ಉಳಿತೈತೆ. ಹಂಗಾಗಿ ಡೈರೆಕ್ಟಾಗಿ ಕೊಟ್ಟಿದ್ದಾರೆ ಅವ್ರು ತ್ರೀ ಅಂತೇಳಿ. ಓಕೆ, ಸೊ ಹಾಗಾಗಿ ತ್ರೀ ಬರ್ಕೊಂಡ್ವಿ. ಈಗ ಇಷ್ಟ ಆಗಿ ಮೇಲೆ ಟೂ ಸ್ಕ್ವೇರ್ ಅಂದರೆ ಎಷ್ಟು ಆಲ್ರೆಡಿ ನಿಮಗೆ ಗೊತ್ತಿದೆ, four minus three. So answer ಏನು ಬಂತು ನಮಗೆ? Two minus two minus root three by one. Answer ಇಷ್ಟು ಬರುತ್ತೆ. ಓಕೆ, ಒನ್ ಬರೆದು ನಡೀತೈತಿ, ಬಿಟ್ಟರು ನಡೀತೈತಿ. ಓಕೆ, ನೆಕ್ಸ್ಟ್ ನೆಕ್ಸ್ಟ್ ಉದಾಹರಣೆ ಲೆಕ್ಕ. ಸೊ ಇಲ್ಲಿ ನೋಡಿ, so one by seven plus two root two ಅಂತ ಕೊಟ್ಟಿದ್ದಾರೆ. ನಾನು ಇದನ್ನು ಛೇದವನ್ನು ಅಕರ್ಣೀಕರಿಸಬೇಕು. ಇದು ಕೂಡ ಛೇದವನ್ನು ಅಕರ್ಣೀಕರಿಸೋದು ಅಕರ್ಣೀಕರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ಚಿಹ್ನೆ ಪ್ಲಸ್ ಕೊಟ್ಟಿದ್ದಾರೆ, ನಾವು ಮೈನಸ್ ಬರ್ಕೋಬೇಕು. Seven minus two into root two divide by seven minus two into root two. ಓಕೆನಾ? ಸೊ ಬರ್ಕೊಂಡ್ವಿ. Then multiply ಮಾಡಿ, ಮಲ್ಟಿಪ್ಲೈ ಮಾಡಿದರೆ seven minus two into root two divided by ಇದು ಎ, ಇದು ಬಿ, ಇದು ಎ, ಇದು ಬಿ. ಓಕೆ, ಸೊ ನಿಮ್ಗೆ ಆಲ್ರೆಡಿ ಗೊತ್ತಿದೆ ಎ ಸ್ಕ್ವಯರ್ ಅಂತ ಕೇಳಿದ್ದಾರೆ. ಸೊ ಫಾರ್ಮುಲಾದಲ್ಲಿ ಏನು ಬರುತ್ತೆ? ಎ ಸ್ಕ್ವಯರ್ ಮೈನಸ್ ಬಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಎ ಸ್ಕ್ವಯರ್ ಅಂದರೆ ಫಾರ್ಟಿ ನೈನ್ ಆಗುತ್ತೆ, ಅಥವಾ ಸೆವೆನ್ ಸ್ಕ್ವೇರ್ ಅಂತನಾದರೂ ಬರ್ಕೋಬೋದು, ಡೈರೆಕ್ಟಾಗಿ ಫಾರ್ಟಿ ನೈನ್ ಅಂತ. ನಿಮಗೆ ಕನ್ಫ್ಯೂಷನ್ ಆದರೆ ಸೆವೆನ್ ಸ್ಕ್ವೇರ್ ಮಾಡ್ಕೊಳ್ರಿ ಒಂದನೇ ಸ್ಟೆಪ್ಪಿಗೆ. ಓಕೆ, ಸೊ ಮೈನಸ್ ಅದಾಗಿ ಮೇಲೆ ಏನಂತ ತೊಗೊತೀವಿ ನಾವು? ಮೈನಸ್ ಏಯ್ಟೀನ್ ಬರುತ್ತೆ. ಮೈನಸ್ ಏಯ್ಟೀನ್ ಹೆಂಗೆ ಬರುತ್ತೆ? ಇಲ್ಲಿ ನೋಡಿ, ಇಲ್ಲಿ ಏನಾಗುತ್ತೆ? ರೂಟ್ ರೂಟ್ ಕ್ಯಾನ್ಸಲ್ ಆಗುತ್ತೆ, ಇದು ಟೂ ಸ್ಕ್ವೇರ್ ಆಗುತ್ತೆ, ಅಂದರೆ ಫೋರ್ ಇಂಟು. ಓಕೆ, ನಿಮ್ಗೆ ಗೊತ್ತಾಗಲಿ ಅಂತ ಇಲ್ಲಿ ಬರ್ದಿದ್ದೀನಿ. ಫಾರ್ಮುಲಾ ಪ್ರಕಾರ ಏನಾಗುತ್ತಪ್ಪ ಅಂತಂದರೆ ಎ ಸ್ಕ್ವೇರ್ ಬಿ ಸ್ಕ್ವೇರ್ ಆಗುತ್ತೆ. ಸೊ ಎ ಜಾಗದ ಸೆವೆನ್ ಅಂದರೆ ಸೆವೆನ್ ಸ್ಕ್ವೇರ್ ಅಂತ ಬರ್ಕೊಂಡಿದ್ದೀನಿ, ನಿಮ್ಗೆ ಗೊತ್ತಾಗಲಿ ಅಂತ first step. Next B square ಅಂದರೆ ಹೋಲ್ ಸ್ಕ್ವೇರ್ ಆಗುತ್ತೆ. ಇಲ್ಲಿ ರೂಟ್ ಇಲ್ಲ, ಹಾಗಾಗಿ ಇದನ್ನು ಸ್ಕ್ವೇರ್ ಮಾಡಿದ್ರೆ ಎಷ್ಟಾಗುತ್ತೆ? ಟೂ ಸ್ಕ್ವೇರ್ ಮಾಡಿದ್ರೆ ಫೋರ್ ಆಗುತ್ತೆ. ಈ ರೂಟಿಗೆ ಈ ಸ್ಕ್ವೇರ್ಗೆ ಇಲ್ಲಿ ಕ್ಯಾನ್ಸಲ್ ಆಗುತ್ತೆ. ಈ ಸ್ಕ್ವೇರ್ ಇದಕ್ಕೂ ಸಂಬಂಧಪಡುತ್ತೆ, ಇದಕ್ಕೂ ಸಂಬಂಧಪಡುತ್ತೆ. ಬಟ್ ಇಲ್ಲಿ ರೂಟ್ ಇಲ್ಲ, ಹಾಗಾಗಿ ನಾವು ಅದನ್ನ ಸ್ಕ್ವೇರ್ ಮಾಡಿದಾಗ ಫೋರ್ ಆಗುತ್ತೆ. ಟೂ ಇಂಟು ಟೂ ಫೋರ್ ಆಗುತ್ತೆ. ಇಲ್ಲಿ ರೂಟ್ ಇರೋದ್ರಿಂದ ರೂಟು ಮತ್ತು ಸ್ಕ್ವೇರ್ ಕ್ಯಾನ್ಸಲ್ ಆಗಿ ಟೂ ಅಷ್ಟೇ ಉಳಿತೈತಿ. ಅವಾಗ ಫಾರ್ಟಿ ನೈನ್ ಮತ್ತು ಏಟ್ ಆಗುತ್ತೆ. ಓಕೆ, ಸೊ ನಿಮ್ಗೆ ಅರ್ಥ ಆಗೈತೆ ಅಂದ್ಕೊಂಡಿದ್ದೀನಿ. Next is equal to so seven minus two into root two divided by seven seven ಸ ಫಾರ್ಟಿ ನೈನ್ ಮೈನಸ್ ಸೊ ಎಷ್ಟಾಗುತ್ತೆ ಇಲ್ಲಿ? ಏಟ್ ಬರುತ್ತೆ ಆನ್ಸರ್. ಇಲ್ಲೇನಾಗುತ್ತೆ? ಇಲ್ಲಿ ಟೂ ಆಗುತ್ತೆ, ಇಲ್ಲಿ ಏಟ್ ಆಗುತ್ತೆ. ಸೊ ಫಾರ್ಟಿ ನೈನ್ ಒಳಗೆ ಏಟ್ ಹೋದರೆ forty one, seven minus two into root two forty one. Okay, so ಈ ಲೆಕ್ಕದಲ್ಲಿ ಏನಾಗಿದೆಯಪ್ಪ ಅಂದರೆ ಟೆಕ್ಸ್ಟ್ ಬುಕ್ಕಲ್ಲಿ ಇಲ್ಲಿ ತ್ರೀ ಕೊಟ್ಟಿದ್ದಾರೆ, ನಾನು ಟೂ ತೊಗೊಂಡಿದ್ದೀನಿ. ಸೊ ನಂಬರ್ಸು ಚೇಂಜ್ ಮಾಡಿದ್ರು ಕೂಡ ನಿಮಗೆ ಲೆಕ್ಕ ಮಾಡಬೇಕು ಬರಬೇಕದು. ಓಕೆ, ಅದೇ ನಂಬರ್ಸೇ ಕೊಡೋಕ್ಕಿಂತ ಯಾವುದೇ ನಂಬರ್ ಕೊಟ್ಟರೆ ಪ್ರೊಸೆಸ್ ಮಾತ್ರ ಸೇಮ್ ಇರುತ್ತೆ, ನಂಬರ್ಸ್ ಅಷ್ಟೇ ಡಿಜಿಟ್ಸ್ ಅಷ್ಟೇ ಚೇಂಜ್ ಆಗುತ್ತೆ, ಸಂಖ್ಯೆಗಳಷ್ಟೇ ಚೇಂಜ್ ಆಗುತ್ತೆ. ಅವ್ರು ಇಲ್ಲಿ ತ್ರೀ ತೊಗೊಂಡಿದ್ದಾರೆ, ಸೊ ನಾನು ಇಲ್ಲಿ ಟೂ ತೊಗೊಂಡಿದ್ದೀನಿ. ಓಕೆ, ಸೊ ಇಲ್ಲಿ ಟೂ ಉಳಿತೈತಿ, ಇಲ್ಲಿ ಟೂ ಸ್ಕ್ವೇರ್ ಫೋರ್ ಆಗುತ್ತೆ, ಏಯ್ಟ್ ಆಗುತ್ತೆ, ಫಾರ್ಟಿ ನೈನ್ ಆಗಿ ಏಟ್ ಆದರೆ ಫಾರ್ಟಿ ಒನ್ ಆಗುತ್ತೆ. ಓಕೆ, ಸೊ ನೆಕ್ಸ್ಟು ವಿಡಿಯೋದಲ್ಲಿ ನಾವು ಎಕ್ಸಸೈಸನ್ನು ಮಾಡೋಣ. Thank you. Thank you for supporting me. Thank you for watching my video. Please give me your suggestion. Comment ಮಾಡಿ ವಿಡಿಯೋ ಹೆಂಗಿದೆ ಅಂತ ಹೇಳಿ. ಸೊ ಜಸ್ಟ್ ನಿಮಗೇನು ಅನ್ಸುತ್ತೋ ಅದನ್ನು ಕಮೆಂಟ್ ಮಾಡಿ. Thank you.